ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ 2 ಗಂಟೆ ಆಗಿದೆ. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ಸಿರವಾರ ಹೊಸ ಬಸ್ ನಿಲ್ದಾಣ ಅಂದರೆ ಲಾಗ್ ಮಾಡ್ತಾ ಇರೋದು. ನೋಡಿ, ಸಿರವಾರ ಹೊಸ ಬಸ್ ನಿಲ್ದಾಣ. ಇದು ರೀಸೆಂಟ್ಲಿ ಒಂದು 1 ಮಂತ್ ಆಯಿತು ಬಸ್ ಸ್ಟ್ಯಾಂಡ್ ಓಪನಿಂಗ್ ಆಗಿ. ಮೊದಲು ಇಲ್ಲಿ ಬಸ್ ಸ್ಟ್ಯಾಂಡ್ ಇರಲಿಲ್ಲ, ಸುಮ್ಮನೆ ಹಂಗೆ ಒಂದು ಚಿಕ್ಕದಾದಂಥ ಒಂದು ಬಸ್ ಸ್ಟ್ಯಾಂಡ್ ಇತ್ತು. ಇದು ರೀಸೆಂಟ್ಲಿ ತಾಲೂಕು ಬೇರೆ ಆಗಿದೆಯಲ್ಲ, ತಾಲೂಕಾಗಿಂದ ಒಂದು ಹೊಸ ಬಸ್ ನಿಲ್ದಾಣ ದೊಡ್ಡದಾಗಿ ಕಟ್ಟಿದ್ದಾರೆ. ಬಸ್ ನಿಲ್ದಾಣ ಎಲ್ಲ ಸೂಪರಾಗಿದೆ. ನೋಡಿ, ಇಲ್ಲಿಂದಿಷ್ಟು ಗಾಡಿಗಳಿದ್ದಾವೆ, ನೋಡ್ಕೊಂತ ಹೋಗೋಣ. ಫಸ್ಟ್ ಆ ಕಡೆಯಿಂದ ಬಂದ್ಬಿಡೋಣ. ನೋಡಿ, ಇವಾಗ ಆಲ್ರೆಡಿ ಒಂದು ಗಾಡಿ ಬರ್ತಾ ಇದೆ. ಇವಾಗ ರಾಯಚೂರು ಬಾಗಲಕೋಟೆ ಗಾಡಿ ಬರ್ತಾ ಇದೆ, ಬಾಗಲಕೋಟೆ ಡಿಪೋ ಗಾಡಿ. ರಾಯಚೂರು, ಸಿರವಾರ, ಕವಿತಾಳ್, ಲಿಂಗಸೂರು, ಇಳಕಲ್, ಹುನಗುಂದ, ಬಾಗಲಕೋಟೆ ಗಾಡಿ. ನೋಡಿ, ಇದು ಹೋಗ್ತಾ ಇದೆ ಬಾಗಲಕೋಟೆ ಡಿಪೋ ಗಾಡಿ, BS3 ಗಾಡಿ. ಅದಾಗಿ ನೋಡಿ, ಇಲ್ಲೊಂದು KSRTC ಗಾಡಿ ಬೇರೆ ಇದೆ. ಇದು ಬಂದ್ಬಿಟ್ಟು ಸಿರವಾರ chikkaballapur ಗಾಡಿ ಇರಬೇಕು ಅನ್ಕೊತೀನಿ. ನಾವು ಮುಂದೆ ಬೋರ್ಡ್ ನೋಡೋದು ಗೊತ್ತಾಗುತ್ತೆ. ಮೋಸ್ಟ್ಲಿ ಇದು ಒಂದೇ ಗಾಡಿ ಇಲ್ಲಿ ಬರೋದು, ಇಲ್ಲ ಇನ್ನೊಂದು ಎರಡು ಗಾಡಿ ಬರ್ತವೆ KSRTC ಗಾಡಿ. ಇದು ಒಂದು ಅಂದ್ಕೊಂಡಿದ್ದೆ, ಇನ್ನೊಂದು ಎರಡು. ಎಸ್ ಕರೆಕ್ಟ್. ನೋಡಿ, ಸಿರವಾರ ಬೆಂಗಳೂರು chikkaballapur ಗಾಡಿ, chikkaballapur ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ. ನೋಡಿ, ಕಾಣಿಸ್ತಾ ಇದೆ ಆಗುತ್ತೆ ಬೋರ್ಡು, ಸಿರವಾರ ಬೆಂಗಳೂರು chikkaballapur ವಯಾ ಸಿರವಾರ, ಮಾನ್ವಿ, ಸಿಂಧನೂರು, ಸಿರುಗುಪ್ಪ, ಬಳ್ಳಾರಿ, ಚಳ್ಳಕೆರೆ, ಹಿರಿಯೂರು, ಸಿರಾ, ತುಮಕೂರು, ಬೆಂಗಳೂರು, chikkaballapur ಗಾಡಿ. ನೋಡಿ, chikkaballapur ಡಿಪೋ KSRTC ಗಾಡಿ. ಈ ಬಸ್ ಸ್ಟ್ಯಾಂಡಿಂದ ಅಂದರೆ ಇಲ್ಲಿಗೆ ಆಟಿಂಗ್ ಆಗುತ್ತೆ, ಸಿರವಾರ ಆಟಿಂಗ್ ಗಾಡಿ ಅದು. ನೋಡಿ, ಟೋಟಲ್ ಆಗಿ 8 ಪ್ಲಾಟ್ಫಾರ್ಮ್ ಇದೆ. ಫಸ್ಟ್ ಇರೋ ಬಸ್ಗಳೆಲ್ಲ ನೋಡ್ಕೊಂಬಿಡೋಣ, ಆಮೇಲೆ ಪ್ಲಾಟ್ಫಾರ್ಮ್ ನೋಡೋಣ. ಇಲ್ಲಿ ಹೊಸ್ದಾಗಿ ಬಸ್ ನಿಲ್ದಾಣ ಆಗಿರೋದು ಇದು. ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ ಇದು, ರಾಯಚೂರು ಸಿರವಾರ ಗಾಡಿ, ರಾಯಚೂರು ಸೆಕೆಂಡ್ ಡಿಪೋಯಿಂದ ಪಾಠ ಗಾಡಿ ಇದು, ರಾಯಚೂರು ಸಿರವಾರ ಗಾಡಿ ಈ ಬಸ್ ನಿಲ್ದಾಣದಿಂದ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಯಚೂರು ಮುದ್ದೇಬಿಹಾಳ ಗಾಡಿ. ನೋಡಿ, ಮಾನ್ವಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ, ರಾಯಚೂರು ಮುದ್ದೇಬಿಹಾಳ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ರಾಯಚೂರು, ಸಿರವಾರ, ಕವಿತಾಳ್, ನಾರಾಯಣಪುರ್, ನಾಲತ್ವಾಡ್, ಮುದ್ದೇಬಿಹಾಳ ಗಾಡಿ. ನೋಡಿ, ರಾಯಚೂರು ಮುದ್ದೇಬಿಹಾಳ ಗಾಡಿ ಇಲ್ಲಿ ಕಾಣಿಸ್ತಾರೆ. ಮುಂದೆ ಫಸ್ಟ್ ಒಂದು ಗಾಡಿ ಕಾಣಿಸ್ತದೆ, ಮಾನ್ವಿ ಡಿಪೋ BS4 ಗಾಡಿ. ನೋಡಿ, ರಾಯಚೂರು ಮುದ್ದೇಬಿಹಾಳ ಗಾಡಿ. ಈ ಕಡೆ ಇರೋ ಬಂದ್ಬಿಟ್ಟು ಮಾನ್ವಿ ಸಿರವಾರ ಹಟ್ಟಿ ಗಾಡಿ. ನೋಡಿ, ಇವಾಗ 2 ಗಂಟೆ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ರಾಯಚೂರು ಸಿರವಾರ ಹಟ್ಟಿ ಗಾಡಿ ಇಲ್ಲಿರೋದು. ಮಾನ್ವಿ ಡಿಪೋ ನೋಡಿ, ಇದನ್ನು ರಾಯಚೂರು ಸಿರವಾರ ಹಟ್ಟಿ. ಫ್ರೆಂಡ್ಸ್, ಟೋಟಲ್ಲು 8 ಪ್ಲಾಟ್ಫಾರ್ಮ್ ಇರೋದು ಇಲ್ಲಿ. ಯಾವ್ಯಾವ ಪ್ಲಾಟ್ಫಾರ್ಮಿಂದ ಯಾವ್ಯಾವ ಗಾಡಿ ಹೋಗ್ತಾವೆ ಅಂತ ನೋಡೋಣ. ಯಾಕಂದ್ರೆ ಇಲ್ಲಿ ವೇಳಾಪಟ್ಟಿ ಇಲ್ಲ, ಇದು ಹೊಸ ಬಸ್ ಸ್ಟ್ಯಾಂಡಲ್ಲಿ ವೇಳಾಪಟ್ಟಿ ಹಾಕಿಲ್ಲ. ಓನ್ಲಿ ಅಂಕಣಗಳು ಮಾತ್ರ ಕಾಣಿಸ್ತವೆ ನಮಗೆ. ಯಾವ್ಯಾವ ಅಂಕಣಗಳಲ್ಲಿ ಯಾವ್ಯಾವ ಗಾಡಿ ಹೋಗ್ತಾವೆ ಅಂತ ಒಂದು ಟೈಮ್ ನೋಡಿಬಿಡೋಣ. ನೋಡಿ, ಅಂಕಣ 1, ಅಂಕಣ 1ರಲ್ಲಿ ಮಾನ್ವಿ, ಕಡದಿನ್ನಿ, ಚಾಗ್ಬಾವಿ, ಜಂಬಲ್ದಿನ್ನಿ, ಗುಡ್ದಿನ್ನಿ ಅಂಕಣ 1ರಿಂದ ಹೋಗ್ತಾರೆ ಗಾಡಿ. ಅದಾಗಿಂದ ಇಲ್ಲೇ ನಮ್ಗೆ ನಾವು ನಿಂತಿರೋ ಮೇಲೇ ಇದೆ ಅಂಕಣ 2 ಬಂದ್ಬಿಟ್ಟು. ನೋಡಿ, ಅಂಕಣ ಇದು ಅಂಕಣ 2, ದೇವದುರ್ಗ, ಅರಕೇರ, ಕಲಬುರಗಿ, ಶಾಪೂರ್, ಯಾದಗಿರಿ, yanagundi ಗಾಡಿ ಅಂಕಣ 2ದಿಂದ ಹೋಗೋದು. ಅಂಕಣ 2. ಅಂಕಣ 3 ಬಂದ್ಬಿಟ್ಟು ನೋಡಿ ಇಲ್ಲೇ ಇದೆ ಅಂಕಣ 3ನು. ಈ ಕಡೆ ಹಟ್ಟಿ, ಕುರ್ಕುಂದ, ಕಸಂದೊಡ್ಡಿ, ಈರಾ, ಚಿಂಚರ್ಕಿ, ಒಂದಾಲಿ, ರೋಡಲ್ಬಂಡ. ಆಮೇಲೆ ಅಂಕಣ 4 ಬಂದ್ಬಿಟ್ಟು ಇಲ್ಲಿ ಮುಂದೆ ಕಾಣಿಸ್ತಾ ಇದೆ ನೋಡಿ ಅಂಕಣ 4.
ಇಲ್ಲೇನಿದೆಯಲ್ಲ ಅಂಕಣ 4 ಇದೆ. ಲಿಂಗಸೂರು, ಕವಿತಾಳ್, ಮಸ್ಕಿ, ಮಂಗಳೂರು, ಮುದಗಲ್, ಇಳಕಲ್, ವಿಜಯಪುರ, ಬಾಗಲಕೋಟ್, ರಾಯಬಾಗ್. ಅಂಕಣ 4ಇಂದ ಹೋಗೋದು ಗಾಡಿ. ನೋಡಿ, ಇವಾಗ ರಾಯಚೂರು ಮುದ್ದೇಬಿಹಾಳ ಗಾಡಿ ಹೋಗ್ತಾ ಇದೆ, ಈಗ ಮೂವ್ ಆಗ್ತಾ ಇದೆ ಗಾಡಿ. ಜಸ್ಟು ರಾಯಚೂರು ಮುದ್ದೇಬಿಹಾಳ ಗಾಡಿ ಹೋಗ್ತಾ ಇರೋದು. ರಾಯಚೂರು, ಸಿರವಾರ, ಕವಿತಾಳ್, ಲಿಂಗಸೂರು, ನಾರಾಯಣಪುರ, ನಾಲತ್ವಾಡ್, ಮುದ್ದೇಬಿಹಾಳ, ಮಾನಡಿಪ ಗಾಡಿ ಹೋಗ್ತಾ ಇರೋದು. ಅಂಕಣ 5 ಬಂದ್ಬಿಟ್ಟು ಬೆಳಗಾವಿ, ಬಾದಾಮಿ, ಸೊಲ್ಲಾಪುರ್, ಕೊಲ್ಲಾಪುರ್, ಮುದ್ದೇಬಿಹಾಳ್, ಮುಗಳಖೋಡ್, ಹುನಗುಂದ, ಸಂಕೇಶ್ವರ. ಇಲ್ಲಿಂದ ಸೊಲ್ಲಾಪುರ ಯಾವ ಬಸ್ ಇದೆ ಇನ್ಫಾರ್ಮೇಷನ್ ಇಲ್ಲ ನನಗೆ. ಬಟ್ ಉಳಿದು ಎಲ್ಲ ಬಾದಾಮಿ ಇದೆ, ಕೊಲ್ಲಾಪುರ ಇದೆ, ಮುದ್ದೇಬಿಹಾಳ ಇದೆ, ಮುಗಳಖೋಡ್ ಇದೆ, ಹುನಗುಂದ ಇದೆ, ಸಂಕೇಶ್ವರ ಇದೆ, ಇಷ್ಟು ಗೊತ್ತು. ಸೊಲ್ಲಾಪುರ ಒಂದು ಇನ್ಫಾರ್ಮೇಷನ್ ಇಲ್ಲ, ಮಾಹಿತಿ ಇಲ್ಲ ಮೋಸ್ಟ್ಲಿ. ಓಕೆ ಓಕೆ, ರಾಯಚೂರು ಸೊಲ್ಲಾಪುರ ಒಂದು ವಿಜಯಪುರ ಫಸ್ಟ್ ಡಿಪೋದಿಂದ ಇದೆ ಗಾಡಿ ಬೆಳಗ್ಗೆ, ಕರೆಕ್ಟ್. ನೋಡಿ, ಅದಾಗಿಂದ ಈ ಕಡೆ ಕಾಣಿಸ್ತಾ ಇರೋದು ರಾಯಚೂರು ಶಕ್ತಿನಗರ ಹೈದರಾಬಾದ್ ಅಂಕಣ 6. ಅಂಕಣ 6ಇಂದ ನಮಗೆ ಕಾಣಿಸ್ತಾ ಇರೋದು ರಾಯಚೂರು ಶಕ್ತಿನಗರ ಹೈದರಾಬಾದ್. ಅಂಕಣ 7 ಬಂದ್ಬಿಟ್ಟು ಮಂತ್ರಾಲಯ, ಕರ್ನೂಲ್, ಶ್ರೀಶೈಲ್, ಆದೋನಿ ಅಂಕಣ 7. ಅಂಕಣ 8 ಅಂದರೆ ಲಾಸ್ಟ್ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಬೆಂಗಳೂರು, ಸಿಂಧನೂರು, ಬಳ್ಳಾರಿ, ಹೊಸಪೇಟೆ, ಶಿವಮೊಗ್ಗ, ಧರ್ಮಸ್ಥಳ, ಹಗರಿಬೊಮ್ಮನಹಳ್ಳಿ. ನೋಡಿ ಫ್ರೆಂಡ್ಸ್, ಇಲ್ಲೇನು ಅಂಕಣ 8 ಇದೆಯಲ್ಲ, ಇದು ಲಾಸ್ಟ್ ಅಂಕಣ ಕಾಣ್ತಾ ಇರೋದು. ಇಲ್ಲಿಂದ ಹೋಗ್ತಾರೆ ಗಾಡಿ. ಹಗರಿಬೊಮ್ಮನಹಳ್ಳಿ ಒಂದು ರೀಸೆಂಟ್ಲಿ ರೂಟ್ ಬಿಟ್ಟಿದ್ದಾನೆ, ಹಗರಿಬೊಮ್ಮನಹಳ್ಳಿ ಸಿರವಾರ ಅಂತೇಳಿ. ಈ ರೂಟ್ ಬಂದ್ಬಿಟ್ಟು ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಗಂಗಾವತಿ, ಸಿಂಧನೂರು, ಮಸ್ಕಿ, ಕವಿತಾಳ್, ಸಿರವಾರ ಅಂದರೆ ರೀಸೆಂಟ್ಲಿ ಒಂದು ನ್ಯೂ ರೂಟು. ಅದಾಗಿ ಇನ್ನೊಂದು ರೂಟ್ ಬಂದ್ಬಿಟ್ಟು ಕಲಬುರಗಿ ಸಿರವಾರ ಅಂತೇಳಿ ಒಂದು ಬಿಟ್ಟಿದ್ದಾನೆ. ಅದು ಬಂದ್ಬಿಟ್ಟು ವಾಯ ಕಲಬುರಗಿ, ಜೇವರ್ಗಿ, ಶಾಪುರ್, ಅತ್ತಿಗೂಡೂರು, ದೇವದುರ್ಗ, ಈರ, ಚಿಂಚರ್ಕಿ, ಕವಿತಾಳ್, ಸಿರವಾರ. ಇದು ನ್ಯೂ ರೂಟ್ ಗಾಡಿ. ಇವೆರಡು ಗಾಡಿನೂ ಬಟ್ ಈ ಟೈಮಲ್ಲಿ ನಾನು ಬಂದಿರೋ ಟೈಮಲ್ಲಿ ಮೋಸ್ಟ್ಲಿ ಸಿಗಲ್ಲ ಅನ್ಕೊತೀನಿ. ಯಾಕಂದ್ರೆ ನೀವು ಬಂದು ಹೋಗಿರ್ಬೇಕು ಆಲ್ರೆಡಿ. ಟೈಮಿಂಗ್ ಬೇರೆ ಅವು ಇನ್ಫಾರ್ಮೇಷನ್ ಇಲ್ಲ. ಇಲ್ಲಿ ಕಂಟ್ರೋಲ್ ಪಾಯಿಂಟೂ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಯಾರು ಕೇಳೋಕ್ಕೆ. ನೋಡಿ, ಇಲ್ಲೇ ಒಂದು ಕಾಣಿಸ್ತಾರೆ ಜಸ್ಟ್ ಬಂದಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಯಾದಗಿರಿ yanagundi ಗಾಡಿ. ನೋಡಿ ಇಲ್ಲಿ ಕಾಣಿಸ್ತಾರೆ ಇವಾಗ ಬಂದಿರೋ ಗಾಡಿ. ನೋಡಿ, ಬಳ್ಳಾರಿ ಯಾದಗಿರಿ yanagundi ಗಾಡಿ, ಬಳ್ಳಾರಿ, ಸಿರುಗುಪ್ಪ, ಸಿಂಧನೂರು, ಮಾನ್ವಿ, ಸಿರವಾರ, ದೇವದುರ್ಗ, ಯಾದಗಿರಿ, ಗುರ್ಮಿಟ್ಕಲ್, yanagundi ಗಾಡಿ ಕಾಣಿಸ್ತಾರೆ. ಬಳ್ಳಾರಿ ಯಾದಗಿರಿ yanagundi ಗಾಡಿ. ಅದಾಗಿಂದ ಅಲ್ಲೊಂದು ಗಾಡಿ ಬರ್ತಾ ಇದೆ ಗ್ರಾಮಾಂತರ ಸಾರಿಗೆ. ಮೋಸ್ಟ್ಲಿ ಅದು ರಾಯಚೂರು ಇಲ್ಲ ದೇವದುರ್ಗ ಗಾಡಿ ಇರುತ್ತೆ. ಎಸ್, ದೇವದುರ್ಗ ಸಿರವಾರ ಗಾಡಿ ಅದು ಈಗ ಬಂದಿರೋ ಗಾಡಿ. ನೋಡೋಣ, ಅದು ದೇವದುರ್ಗ ಸಿರವಾರ ಮುಂದೆ ಕಾಣಿಸ್ತಾರೆ ಗಾಡಿ.
ಇದು ಈಗ ಬಂದಿರೋ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ.
ನಾಳೆ ಕೊಡೋ, ನಾಳೆ ಇನ್ನೊಂದು ಸ್ವಲ್ಪ ಬಂದಾಗ.
ಇಲ್ಲಿದೆ ದೇವದುರ್ಗ ಸಿರವಾರ ಗಾಡಿ, ಜಸ್ಟ್ ಈಗ ಬಂದಿರೋ ಗಾಡಿ. ದೇವದುರ್ಗ, ಜಂಬಲದಿನ್ನಿ, ಮುಂಡ್ರಿಗಿ, ಗಲಗ್, ಬಿ ಗಣೇಕಲ್, ಸಿರವಾರ ಗಾಡಿ ಈಗ ಬಂದಿರೋ ಗಾಡಿ. ಗ್ರಾಮಾಂತರ ಸಾರಿಗೆ ಬೇರೆ ಬೇರೆ ರೂಟಿಂದ 2-3 ರೂಟ್ ಇದೆ ಇಲ್ಲಿಂದ ಸಿರವಾರಿಂದ ದೇವದುರ್ಗ ಗಾಡಿ. ಏನು ಜಸ್ಟ್ ಈಗ ಬಂದಿದೆ ಗಾಡಿ ದೇವದುರ್ಗ ಸಿರವಾರ. ದೇವದುರ್ಗ ಗಾಡಿ ಬಂದ ಪಟಾಕ್ ನೋಡಿ ಗಾಡಿ. ನೋಡಿ ಈಗ 3 ಗಾಡಿ ಬಂದಿದೆ ಟೋಟಲಾಗಿ. ಒಂದು ಗಾಡಿ ಬಂದ್ಬಿಟ್ಟು ವಿಜಯಪುರ ರಾಯಚೂರು ಗಾಡಿ. ಇಲ್ಲೇನು ಇವಾಗ ಆಲ್ರೆಡಿ ರಿಟರ್ನ್ ಯುಟರ್ನ್ ತೊಗೊತ ಇದ್ದಾನೆ ಗಾಡಿ. ವಿಜಯಪುರ ರಾಯಚೂರು ಗಾಡಿ. ವಿಜಯಪುರ, ಮನಗುಳಿ, ಬಸವನ ಬಾಗೇವಾಡಿ, ಹೂವಿನಪಿರ್ಗಿ, ಮುದ್ದೇಬಿಹಾಳ, ನಾಳತ್ವ, ನಾರಾಯಣಪುರ್, ಲಿಂಗಸೂರು, ಸಿರವಾರ, ಕವಿತಾಳ್, ರಾಯಚೂರು ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ ಗಾಡಿ. ಬಿಜಾಪುರ ರಾಯಚೂರು ಗಾಡಿ ಇದು. ವಿಜಯಪುರ ರಾಯಚೂರು ಮಾನ್ವಿ ಡಿಪೋ ಪಡತ್ತ ಗಾಡಿ. ವಿಜಯಪುರ ರಾಯಚೂರು ಗಾಡಿ ಅಲ್ಲಿ ಹೋಗ್ತಾರೆ ಗಾಡಿ ವಿಜಯಪುರ ರಾಯಚೂರು. ಅದಾಗಿ ಇಲ್ಲಿರೋ ಗಾಡಿ ನೋಡಿ, ರಾಯಚೂರು ಸಿರವಾರ ಗಾಡಿ, ಗ್ರಾಮಾಂತರ ಸಾರಿಗೆ ಇದು. ರಾಯಚೂರು ಸಿರವಾರ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ, ಸಿಟಿ ನಗರ ಸಾರಿಗೆ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಜಸ್ಟ್ ಬಂದ್ಬಿಟ್ಟು ರಾಯಚೂರು ಲಿಂಗಸೂರು ಗಾಡಿ. ಲಿಂಗಸೂರು ಡಿಪೋ ಅಂತ ಪಡತ್ತೆ. ರಾಯಚೂರು ಲಿಂಗಸೂರು, ರಾಯಚೂರು, ರಾಯಚೂರು ಸಿರವಾರ, ಕವಿತಾಳ್, ಲಿಂಗಸೂರು ಗಾಡಿ ನೋಡಿ ಇಲ್ಲಿರೋ ಗಾಡಿ ರಾಯಚೂರು ಲಿಂಗಸೂರು ಗಾಡಿ. ಅದಾಗಿಂದ ಈ ಕಡೆ ಗಾಡಿ ನೋಡಿ, ಈಗ ಒಂದು ರಾಜಹಂಸ ಗಾಡಿ ಬಂದಿದೆ, ಎಕ್ಸ್ ಸುವಾಸ ಗಾಡಿ ಇದು. ಇವಾಗ ಪ್ರೆಸೆಂಟಾಗಿ ಗ್ರಾಮಾಂತರ ಸಾರಿಗೆ ಬಿಡುತ್ತೆ. ದೇವದುರ್ಗ ಡಿಪೋ ಅಂತ ಪಡತ್ತಾರೆ. ದೇವದುರ್ಗ ಸಿರವಾರ ಗಾಡಿ ನೋಡಿ, ಗಾಡಿ ಬಂದಿರೋ ಜಸ್ಟ್ ಈಗ ಅಲ್ಲಿರೋ ಗಾಡಿ ಕಾಣಿಸ್ತದೆ ಅದು ದೇವದುರ್ಗ ಸಿರವಾರ ಗಾಡಿ ನೋಡಿ. ಇಲ್ಲೊಂದು ಗಾಡಿ ಬರ್ತಾ ಇದೆ ಇವಾಗ ಲಿಂಗಸೂರು ರಾಯಚೂರು ಗಾಡಿ ನೋಡಿ. ಲಿಂಗಸೂರು ರಾಯಚೂರು ನಾನ್ ಸ್ಟಾಪ್ ಗಾಡಿ. ಲಿಂಗಸೂರು ಕವಿತಾಳ್ ಸಿರವಾರ ರಾಯಚೂರು ನಾನ್ ಸ್ಟಾಪ್ ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋ ಗಾಡಿ ಲಿಂಗಸೂರು ರಾಯಚೂರು. ಅದಾಗಿ ಇಲ್ಲೊಂದು ಗಾಡಿ ಕಾಣಿಸ್ತಿದೆ, ಇದು ರಾಯಚೂರು ಸೆಕೆಂಡ್ ಡಿಪೋ ಗಾಡಿ, ನಗರ ಸಾರಿಗೆ, ರಾಯಚೂರು ಸಿರವಾರ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ. ಬಟ್ ಇರೋದಿರೋದು ನಗರ ಸಾರಿಗೆ ಅಂತೇಳಿ, ಬಟ್ ಓಡ್ತಾ ಇರೋದು ಗ್ರಾಮಾಂತರ ಸಾರಿಗೆ. ರಾಯಚೂರು ಸಿರವಾರ ಗಾಡಿ. ರಾಯಚೂರು ಸಿರವಾರ ರಾಯಚೂರು ಫಸ್ಟ್ ಬಂದ ಪಡತ್ತೆ. ಬಟ್ ಈಗ ಪ್ರೆಸೆಂಟಾಗಿ ರಾಯಚೂರು ಸೆಕೆಂಡ್ ರೂಟ್ ನಂಬರ್ 215 216 215 16. ಆಮೇಲೆ ಇಲ್ಲಿ ಇರೋ ಗಾಡಿ ಬಂದು ನೋಡಿ, ಈಗ ಬಂದಿರೋ ಗಾಡಿ ಜಸ್ಟು ಈ ಗಾಡಿ ಬಂದ್ಬಿಟ್ಟು ಲಿಂಗಸೂರು ರಾಯಚೂರು ಗಾಡಿ, ಕವಿತಾಳ್ ಸಿರವಾರ ರಾಯಚೂರು ತಡರಹಿತ ಗಾಡಿ ನೋಡಿ, ನಾನ್ ಸ್ಟಾಪ್ ಗಾಡಿ, ಬಿಕಮ್ಸಿ ಫ್ರಂಟ್ ಡೋರ್ ಗಾಡಿ. ಈ ಕಡೆಗೆ ಬಂದಿರೋದು ರಾಯಚೂರು ಲಿಂಗಸೂರು ಗಾಡಿ ಇದು. ಲಿಂಗಸೂರು ಡಿಪೋ ಒಂದು ಆಪಡತ್ತೆ ನೋಡಿ ಫ್ರೆಂಡ್ಸ್, BS4 ಗಾಡಿ. ರಾಯಚೂರು ಸಿರವಾರ ಕವಿತಾಳ್ ಲಿಂಗಸೂರು ಗಾಡಿ ಇಲ್ಲಿ ಬಂದಿರೋದು ಗಾಡಿ ಜಸ್ಟ್. ಮತ್ತೊಂದು ಗಾಡಿ ಬಂದಿದೆ, ಇದು ರಾಯಚೂರು ಲಿಂಗಸೂರು ಗಾಡಿ, ರಾಯಚೂರು ಸಿರವಾರ ಕವಿತಾಳ್ ಲಿಂಗಸೂರು ಗಾಡಿ. ಜಸ್ಟ್ ಮತ್ತೊಂದು ಗಾಡಿ ಬಂದು BS4 ಗಾಡಿ, ಐಚರ್ ಗಾಡಿ ನೋಡಿ. ಆ ಕಡೆ ಇರೋ ಗಾಡಿ ಬಂದ್ಬಿಟ್ಟು ಅಶೋಕ್ ಲೇಲ್ಯಾಂಡು BS4 ಗಾಡಿ, ಇದು ಐಚರ್ ಗಾಡಿ, ಇದು ಲಿಂಗಸೂರು. ಸೇಮ್ ಮೂರು ಗಾಡಿನೂ ರಾಯಚೂರು ಗಾಡಿ ನೋಡಿ, ಅಷ್ಟು ಲಿಂಗಸೂರು ರಾಯಚೂರು ಗಾಡಿನೇ ಅಷ್ಟು ಗಾಡಿಗಳು. ಎರಡು ಗಾಡಿ ಲಿಂಗಸೂರು ಹೋಗ್ತದೆ, ಒಂದು ಗಾಡಿ ರಾಯಚೂರು ಹೋಗ್ತದೆ. ಇದು ನಾನ್ ಸ್ಟಾಪ್ ಗಾಡಿ ರಾಯಚೂರು, ಇದೊಂದು ಲಿಂಗಸೂರು ರಾಯಚೂರು. ಅಲ್ಲಿ ಹೋಗ್ತಾರೆ ಗಾಡಿ ಲಿಂಗಸೂರು ರಾಯಚೂರು ನೋಡಿ ಗಾಡಿ.
ನೋಡಿ, ಈಗ ಹೋಗ್ತಾ ಇದೆ ಆಲ್ರೆಡಿ ಲಿಂಗಸೂರು ಗಾಡಿ. ಅದಾಗಿ ಮತ್ತೆ ಇಲ್ಲೊಂದು ಗಾಡಿ ಬಂದಿರೋ ಜಸ್ಟ್ ಇವಾಗ ರಾಯಚೂರು ಲಿಂಗಸೂರು ಗಾಡಿ. ಎರಡೆರಡು ಗಾಡಿ ಎವ್ರಿ ಒಂದು 15 ನಿಮಿಷ 20 ನಿಮಿಷ ಬೇಡ, ಒಂದು ಹಾಫ್ ಆನ್ ಅವರಿಗೆ ಒಂದು ಗಾಡಿ ರಾಯಚೂರು ಲಿಂಗಸೂರು ಗಾಡಿ ಆಪ್ರೇಟ್ ಆಗ್ತವೆ ಇಲ್ಲಿ ಈ ರೂಟಲ್ಲಿ. ಆಮೇಲೆ ದೇವದುರ್ಗ ಗಾಡಿ ಇದ್ದಾವೆ, ಮಾನ್ವಿಗಿದ್ದಾವೆ. ಇಲ್ಲಿಂದ ಸಿಕ್ಕಾಪಟ್ಟೆ ಬೆಂಗಳೂರು ಗಾಡಿನೂ ಹಂಗೆ ಇದೆ. ಒಂದು ಗಾಡಿ ಪುಣೆ ಗಾಡಿ ಬರ್ತಾಯಿತ್ತು ಮೋಸ್ಟ್ಲಿ, ಅದು ದೇವದುರ್ಗ ಸಿರವಾರ ಪುಣೆ ಅಂತೇಳಿ ದೇವದುರ್ಗ ಡಿಪದ್ದು ಕ್ಯಾನ್ಸಲ್ ಆಗಿದೆ ಗಾಡಿ ಇವಾಗ, ಇಲ್ಲ ಅನ್ಕೊತೀನಿ. ನೋಡಿ ಇಲ್ಲಿರೋ ಗಾಡಿ ದೇವದುರ್ಗ ಸಿರವಾರ ದೇವದುರ್ಗ ಗ್ರಾಮಾಂತರ ಸಾರಿಗೆ ನೋಡಿ. ಅಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ರಾಯಚೂರು ಫಸ್ಟ್ ಹಟ್ಟಿ ಅಮರೇಶ್ವರ ಗಾಡಿ ಇದು. ಅದಾಗಿ ನಿನ್ನೇನು ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ದೇವದುರ್ಗ ಗಾಡಿ ನೋಡಿ, ದೇವದುರ್ಗ ಮಾನ್ವಿ ಗಾಡಿ. ಅದ್ರ ಮುಂದೆ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಅಮರೇಶ್ವರ ರಾಯಚೂರು ಗಾಡಿ ಅಲ್ಲಿ ಹೋಗ್ತಾ ಇರೋದು. ಎರಡು ಗಾಡಿ ಬ್ಯಾಕ್ ಟು ಬ್ಯಾಕ್, ಒಂದು ರಾಯಚೂರು ಅಮರೇಶ್ವರ, ಇನ್ನೊಂದು ಮಾನ್ವಿ ದೇವದುರ್ಗ ಗಾಡಿ. ಈಗ ಅಲ್ಲಿ ಉಳಿದಿರೋದೇ ಮತ್ತೆ ಮೂರು ಗಾಡಿ. ಫಸ್ಟ್ ಒಂದು ಕಾಣಿಸ್ತಾ ಇರೋ ಗಾಡಿ ಬಿಟ್ಟು ಮಾನ್ವಿ ಸಿರವಾರ ಗಾಡಿ ಇದು, ಇಲ್ಲಿರೋದು ಗ್ರಾಮಾಂತರ ಸಾರಿಗೆ ಮಾನ್ವಿ ಸಿರವಾರ ಗಾಡಿ. ಮಾನ್ವಿ, ಚಾಗ್ಬಾವಿ, ಗುಡ್ದಿನಿ, ಸಿರವಾರ ಈ ಗಾಡಿ. ಅದಾಗಿ ಅಲ್ಲಿ ಎರಡು ಗಾಡಿ ಕಾಣಿಸ್ತಾರೆ, ಒಂದು ಸಿರವಾರ ಗಾಡಿ, ಸಿರವಾರ ದೇವದುರ್ಗ ಗಾಡಿ, ಇನ್ನೊಂದು ರಾಯಚೂರು ಸಿರವಾರ ಗಾಡಿ. ಎರಡು ಗಾಡಿ ಅಲ್ಲಿ ಗಾಡಿ ಕಾಣಿಸ್ತಾ ಇರೋದು. ಇಡೀ ಬಸ್ ಸ್ಟ್ಯಾಂಡ್ ಖಾಲಿ ಖಾಲಿ, ಕ್ರೌಡ್ ಮಾತ್ರ ಸಿಕ್ಕಾಪಟ್ಟೆ ಇದೆ ನೋಡಿ. ಮಾನ್ವಿ ಗಾಡಿ ಅಷ್ಟೊಂದು ಫುಲ್ಲಾಗಿದೆ ಅಂತೇಳಿ ಗಾಡಿ ನಿಲ್ಲಕ್ಕೆ ಜಾಗ ಇಲ್ಲ, ಆ ಪರಿ ಫುಲ್ಲಾಗಿದೆ. ಅಪರೂಪ ಒಂದು ಹಾಫ್ ಆನ್ ಅವರ್ ನಂತರ ಒಂದು ಗಾಡಿ ಬಂದಿರೋದು ಈಗ, ಹಾಗಾಗಿ ಫುಲ್ ಇದೆ ಗಾಡಿ. ಆಮೇಲೆ ಇದು ಈ ಕಡೆ ಕಾಣಿಸ್ತಾ ಗಾಡಿ ಬಂದ್ಬಿಟ್ಟು ಯಾವ ಗಾಡಿನೂ ಇನ್ನೂ ಬಂದಿಲ್ಲ. ಸಿಕ್ಕಾಪಟ್ಟೆ ಗಾಡಿಗಳು ಮಾತ್ರ ಸಿಕ್ಕಾಪಟ್ಟೆ ಗಾಡಿಗಳು ಬರಬೇಕು ಇನ್ನು. ನೋಡಿ ಮಂದಿ ಮಾತ್ರ ಎಷ್ಟು ಜನ ಇದೆ ಅಂತೇಳಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ಮುಂದಿನ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.